राजरतन साहब, आप आगे बढ़ो। ಇದೀಗ ತಮ್ಮ ಮುಂದೆ ತುಂಬಾ ಧನ್ಯವಾದಗಳು. अभी आपके सामने इस कार्यक्रम को लेकर ಬಂಧುಗಳೇ, ಮೊಮ್ಮಗನಾದಂತಹ ರಾಜರತನ್ ಅಂಬೇಡ್ಕರ್ ಅವರು ವೇದಿಕೆ ಮೇಲೆ ಬಂದಿದ್ದಾರೆ. ಇವಾಗ ಸ್ವಾಗತ ಭಾಷಣ.
भैया, थोड़ा जल्दी जल्दी करो भैया।
ಇದೀಗ ತಮ್ಮ ಮುಂದೆ ಅಧ್ಯಕ್ಷರು, ಅಹಿಂದ ಸಂಘಟನೆ ಬೀದರ್.
ಆಗಮಿಸಿದಂಥ ಹಾಗೂ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿದಂಥ ನಮ್ಮ ಭಾರತ ಭಾಗ್ಯ ವಿಧಾತ ಕರುಳಿನ ಕುಡಿ ಈ ಒಂದು ಉದ್ಘಾಟನೆಯನ್ನು ಆಗಮಿಸಿದಂಥ ರಾಷ್ಟ್ರೀಯ ಅಧ್ಯಕ್ಷರು, the Buddhist Society of India, Doctor Rajratan Ashok Rao Ambedkar Mumbai ಅವರಿಗೆ ಈ ಒಂದು ಕಾರ್ಯಕ್ರಮ ವತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ನಾನು ಬಯಸ್ತೇನೆ. ತಮ್ಮೆಲ್ಲ ಜೋರದ ಚಪ್ಪಾಳೆ ಮುಖಾಂತರ ಅಂಬೇಡ್ಕರ್ ಅವರಿಗೆ ಈ ಒಂದು ವೇದಿಕೆಗೆ ಆಗಮನ ಮಾಡಿದರೆ ಅವರಿಗೆ ಹಾರ್ದಿಕ ಸ್ವಾಗತ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪೂಜ್ಯ ಭಂತೆ ಧಮ್ಮಣ್ಣನ್ ಥೇರೋ, ವೈಶಾಲಿ ನಗರ, ರಾಣದೂರ್ ಇವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಈ ಕಾರ್ಯಕ್ರಮ ವೇದಿಕೆ ಮುಖಾಂತರ ಸ್ವಾಗತ ಬಯಸ್ತೇನೆ. ಅದೇ ರೀತಿಯಾಗಿ ಬೀದರಿನ ಯೋಗಾಶ್ರಮ ಕೇಂದ್ರ ಮನೆ ಬಸವ ಕಲ್ಯಾಣ್ ಡಾಕ್ಟರ್ ಪೂಜ್ಯ ಸಿದ್ದರಾಮ್ ಬೆಲ್ದಾಳ್ ಅವರಿಗೂ ಬಯಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಯಮಕನಮರಡಿಯ ಹುಣಸಿಕೊಳ್ಳ ಮಠದ ಉತ್ತರಾಧಿಕಾರಿಗಳು ಶ್ರೀ ಜಗದ್ಗುರು ಶೂನ್ಯಪೀಠ ಶೂನ್ಯ ಸಂಪಾದನಾ ಪೂಜ್ಯ ಶ್ರೀ ಸಿದ್ಧ ಬಸವ ದೇವರಿಗೆ ಕೂಡ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಈ ಕ್ಷೇತ್ರದ ಶಾಸಕರು ಹಾಗೂ ಪೌರಾಡಳಿತ ಸಚಿವರಾದಂಥ ಮಾನ್ಯ ಶ್ರೀ ರಹೀಂ ಖಾನ್ ಸಾಹೇಬರಿಗೆ, ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಚಿವರು, ಮಾಜಿ ಶಾಸಕರಾದಂಥ ಶ್ರೀ ಬಂಡೆಪ್ಪ ಕಾಶೆಂಪುರ ಅವರಿಗೆ ಕೂಡ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ನಮ್ಮ ಒಂದು ಅಹಿಂದ ಪರವಾಗಿ ಹೋರಾಟಗಾರರು ಹಾಗೂ ಮಹಾತ್ಮ ಬೊಮ್ಮಗೊಂಡೇಶ್ವರ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು, ಹಾಲಿ ಜಿಲ್ಲಾಧ್ಯಕ್ಷರು, ಗ್ಯಾರಂಟಿ ಯೋಜನೆ ಸಮಿತಿ ಬೀದರ್, ಕರ್ನಾಟಕ ಸರ್ಕಾರದ ಅಧ್ಯಕ್ಷರಾದಂಥ ಶ್ರೀ ಅಮೃತರಾವ್ ಚಿಮಕೋಡೆ ಕೂಡ, ಅವರಿಗೂ ಕೂಡ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಶ್ರೀ ಅಬ್ದುಲ್ ಮನ್ನಾನ್ ಶೇಠ್ ಅವರಿಗೆ ಕೂಡ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಆಲ್ ಇಂಡಿಯಾ ಪ್ಯಾಂಥರ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ದಶರಥ್ ಕಸ್ಬಿ ಅವರು ಕೂಡ ಒಂದು ಹಾರ್ದಿಕ ಸ್ವಾಗತ, ದೀಪಕ್ ಕೇದಾರ್ ಅವರಿಗೆ ಕೂಡ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ, ಕ್ಷಮಿಸಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ CMC city municipal corporation ಅಧ್ಯಕ್ಷರಾದಂಥ ಅಬ್ದುಲ್ ಗೌಸ್ ಅವರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಗೌರವಾಧ್ಯಕ್ಷರಾದಂಥ ಶ್ರೀ ದೇವೇಂದರ್ ಸೋನಿ ಅವರನ್ನು ಕೂಡ ಈ ಕಾರ್ಯಕ್ರಮ ವತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದಂಥ ಮಾಜಿ ಜಿಲ್ಲಾ ಪಂಚಾಯತ್ನ ಉಪಾಧ್ಯಕ್ಷರಾದಂಥ ಶ್ರೀ ಲಕ್ಷ್ಮಣ್ ಬುಳ್ಳಾ ಸಾಹೇಬರು, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮರ ಸೋದರರಾದಂಥ ಶ್ರೀ ಸೋಮಶವನ್ನು ಬಯಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಭರತ್ ಕಾಂಬ್ಳೆ ಅವರಿಗೆ ಕೂಡ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು. ಅತಿಥಿಯಾಗಿ ಆಗಮಿಸಿದಂಥ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಈ ಒಂದು ವೇದಿಕೆ ಮೇಲಿದ್ದಾರೆ, ಅವರೆಲ್ಲರಿಗೂ ಒಂದೇ ಸಮಾನಾಗಿ ಭಾವಿಸ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿದಂಥ ನಮ್ಮೆಲ್ಲರ ನೆಚ್ಚಿನ ಅಕ್ಕ ತಂಗಿಯರೇ, ತಾಯಂದಿರೇ, ಅಣ್ಣಂದಿರೇ ಹಾಗೂ ಎಲ್ಲ ಹಿರಿಯರೇ, ಈ ಕಾರ್ಯಕ್ರಮದ ಆಗಮಿಸಿದಂಥ ಎಲ್ಲ ಸಮಸ್ತ ಬೀದರ್ ಜಿಲ್ಲೆಯ ಜನತೆಗೆ ಈ ಕಾರ್ಯಕ್ರಮದ ಇಲ್ಲಿ ಸಮಯ ಇದಾಗಿ ತುಂಬ ಇದು ಹಾಗೂ ಈ ಕಾರ್ಯಕ್ರಮದ ಇಲ್ಲಿ ಸಮಯ ಇದಾಗಿ ತುಂಬ ಇದು ಹಾಗೂ ಗಣ್ಯರು ಪೂಜ್ಯ ತುಂಬ ಇದು ಹಾಗೂ ಗಣ್ಯರು ಪೂಜ್ಯರು ಎಲ್ಲ.
Tatiyampi buddhaṃ saraṇaṃ gacchāmi. Tatiyampi dhammaṃ micchācāru.
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ, ಸಮಗ್ರತೆಗಾಗಿ ಸಂವಿಧಾನವನ್ನು ನಮಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಸಂವಿಧಾನವನ್ನು ನಮಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಗಣಮಾನ್ಯರು, ಸಮಾನಂತಿರತಕ್ಕಂತಹ ಎಲ್ಲ ಗಣಮಾನ್ಯರು, ಸಮಾನಂತಿರು ವೈಶಾಲಿ ನಗರ್ ಆಳ್ದೂರವರಿಗೆ ಕೃಷ್ಣ ಕರಾಟೆ, ವೈಶಾಲಿ ನಗರ್ ಆಳ್ದೂರವರಿಗೆ ಕೃಷ್ಣ ಕರಾಟೆ, ಸಂಗಪ್ಪ ಚಿದ್ರಿ.
ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಏಕತೆ ಮತ್ತು ಈ ಸಂವಿಧಾನವನ್ನು ಈ ಸಂವಿಧಾನವನ್ನು
ಅದಾದ್ಮೇಲೆ ಕಾರ್ಯಕ್ರಮಕ್ಕೆ और इस संघ देवेंद्र रामचंद्र सोनी इस संगठन के गौरव नेता हैं। पौराडಳಿತ सचिव तथा हज मिनिस्टर सुजीत बड़गेर ಅವರು इस कार्यक्रम के इस संगठना के राष्ट्रीय अध्यक्ष दीपक केदार जी को हमारे शाल तथा फूल का गुच्छा देकर और